ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರ್ಬೋದು, WWE champion ಆದ ಲೆಜೆಂಡ್ ಹಳೆ ಹುಲಿ ಎಂದು ಫೇಮಸ್ ಆಗಿರುವ ಗೋಲ್ಡ್ ಬರ್ಗ್ ಯಾರೆಲ್ಲ ಕೇಳಿದ್ದೀರಾ? ಕೇಳಿಲ್ಲ ಅಂದ್ರೆ ಈ ವಿಡಿಯೋ ನೋಡಿ. ಬಿಲ್ ಗೋಲ್ಡ್ಬರ್ಗ್. ಬಿಲ್ ಗೋಲ್ಡ್ಬರ್ಗ್ ಎಂಬುವವರು ಅಮೆರಿಕದ ಪ್ರಸಿದ್ಧ ಕುಸ್ತಿಪಟು, ನಟ, ಮಾಜಿ ಫುಟ್ಬಾಲ್ ಆಟಗಾರರಾಗಿರುತ್ತಾರೆ. ಅವರು 1966 ಡಿಸೆಂಬರ್ 27ರಂದು ಓಕ್ಲಾಹೋಮದ ಟುಲ್ಸಾದಲ್ಲಿ ಜನಿಸಿರ್ತಾರೆ. ಗೋಲ್ಡ್ಬರ್ಗ್ ಅವರು 1997ರಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ ರೆಸ್ಲಿಂಗ್ ತಮ್ಮ ಕುಸ್ತಿ ವೃತ್ತಿಯನ್ನು ಆರಂಭಿಸಿರುತ್ತಾರೆ. ಅವರ ಅಪ್ರತಿಹ ಜಯಗಳ ಸರಣಿ ಮತ್ತು ಶಕ್ತಿಯುತ ಪ್ರದರ್ಶನಗಳಿಂದ ಅವರು ಶೀಘ್ರದಲ್ಲೇ ಪ್ರಸಿದ್ಧಿ ಗಳಿಸಿರ್ತಾರೆ. 1998ರಲ್ಲಿ ಗೋಲ್ಡ್ಬರ್ಗ್ ಅವರು ಹಾಲಿವುಡ್ ಹೋಗನ್ ಅವರನ್ನು ಸೋಲಿಸಿ ತಮ್ಮ ಮೊದಲ ವರ್ಲ್ಡ್ ವೈಡ್ ಚಾಂಪಿಯನ್ಶಿಪ್ ಗೆದ್ದಿರ್ತಾರೆ. 2001ರಲ್ಲಿ WCW ಮುಕ್ತಾಯವಾದ ನಂತರ ಅವರು 2003ರಲ್ಲಿ ವರ್ಲ್ಡ್ ರೆಸ್ಲಿಂಗ್ ಎಂಟರ್ಟೈನ್ಮೆಂಟ್ ಅಂದರೆ WWEಗೆ ಸೇರಿರುತ್ತಾರೆ. WWEಯಲ್ಲಿ ಅವರು ಟ್ರಿಪಲ್ ಎಚ್, ಬ್ರಾಕ್ ಲೆಸ್ನರ್ ಮತ್ತು the rock ಮುಂತಾದ ಕುಸ್ತಿಪಟುಗಳೊಂದಿಗೆ ಸ್ಮರಣೀಯ ಪಂದ್ಯಗಳನ್ನು ನಡೆಸಿದರು. ಗೋಲ್ಡ್ಬರ್ಗ್ ಅವರು 2004ರಲ್ಲಿ WWEಯಿಂದ ನಿವೃತ್ತರಾದರು. ಆದರೆ 2016ರಲ್ಲಿ ಮರಳಿ ವಾಪಸ್ಸಾದರು. ಅವರು ಈ ವಾಪಸ್ಸಿನ ನಂತರ ಅವರು ಬ್ರಾಕ್ ಲೆಸ್ನರ್, ಕೆವಿನ್ ಓವನ್ಸ್ ಅಂಡ್ ರೋಮನ್ rains ಅವರೊಂದಿಗೆ ಪಂದ್ಯಗಳನ್ನು ನಡೆಸಿರ್ತಾರೆ. 2022ರಲ್ಲಿ ಎಲಿಮಿನೇಷನ್ ಚೇಂಬರ್ನಲ್ಲಿ ರೋಮನ್ ರೈನ್ಸ್ ವಿರುದ್ಧ ನಡೆದ ಪಂದ್ಯದಲ್ಲಿ ಅವರು ಸೋತ್ತಾರೆ. ಗೋಲ್ಡ್ಬರ್ಗ್ ಅವರ ವೃತ್ತಿ ಜೀವನದ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ವಿಡಿಯೋವನ್ನು ವೀಕ್ಷಿಸಬಹುದು. ಗೋಲ್ಡ್ಬರ್ಗ್ ಅವರ ಕುಸ್ತಿ ವೃತ್ತಿಯು ಅನೇಕ ಹಂತಗಳಲ್ಲಿ ಪ್ರಭಾವಶಾಲಿಯಾಗಿ ಬೆಳೆಯಿತು. ಅವರ ಪ್ರಮುಖ ಸಾಧನೆಗಳು ಹಾಗೂ ವೃತ್ತಿ ಜೀವನದ ಪ್ರಮುಖ ಘಟ್ಟಗಳನ್ನು ತಿಳಿಸಲಾಗಿದೆ. ಗೋಲ್ಡ್ಬರ್ಗ್ ಅವರ ಜೀವನದಲ್ಲಿ ಹಲವಾರು ಸವಾಲುಗಳು ಮತ್ತು ಕಠಿಣ ಸಮಯಗಳು ಇದ್ದವು. ಅವರು ಕುಸ್ತಿಪಟುವಾಗಿ ಪ್ರಸಿದ್ಧರಾಗುವ ಮುನ್ನ ಮತ್ತು ನಂತರ ಎದುರಿಸಿದ ಕೆಲ ಕಠಿಣ ದಿನಗಳ ಬಗ್ಗೆ ಇಲ್ಲಿ ವಿವರಿಸಲಾಗಿದೆ. ಫುಟ್ಬಾಲ್ ವೃತ್ತಿಯು ನಿರಾಸೆ. ಗೋಲ್ಡ್ಬರ್ಗ್ ಅವರು ತಮ್ಮ ವೃತ್ತಿಯನ್ನು ಅಮೆರಿಕನ್ ಫುಟ್ಬಾಲ್ ಆಟಗಾರನಾಗಿ ಪ್ರಾರಂಭಿಸಿದ್ದಾರೆ. ಅವರು NFL ಅಂದರೆ ನ್ಯಾಷನಲ್ ಫುಟ್ಬಾಲ್ ಲೀಗ್ನಲ್ಲಿ ಆಟವಾಡಿ ಅಟ್ಲಾಂಟಾ ಫಾಲ್ಕನ್ಸ್ ತಂಡದ ಭಾಗರಾಗ್ತಾರೆ. ಆದರೆ ತೊಡೆ ಮಜ್ಜೆ ಪಲ್ಸ್ ಭಾಗದಲ್ಲಿ ಗಂಭೀರ ಗಾಯವಾದ ಕಾರಣ ಅವರ ಫುಟ್ಬಾಲ್ ವೃತ್ತಿ ಮುಗಿಯಬೇಕಾಯಿತು. ಈ ಗಾಯ ಅವರ ಜೀವನದಲ್ಲಿ ದೊಡ್ಡ ಹೊಡೆತವಾಗಿತ್ತು. ಇನ್ನು ಯಾರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಅದು ಪ್ರೆಸ್ ಮಾಡಿ. ನಾವು ಮಾಡೋ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ.